ಹಾಯ್ ಹಲೋ ನಮಸ್ಕಾರ, ನಾನು ಶಿವು ಎಸ್ ಜೆ. ನೀವು ನೋಡ್ತಿದ್ದೀರಾ S J computer YouTube channel. ಗೆಳೆಯರೇ, ಇವತ್ತು ನಾನು ಜನನ ಪ್ರಮಾಣ ಪತ್ರ Download ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ನೀವು ಮೊಬೈಲ್ನಲ್ಲಿ ಕೂಡ ಮಾಡ್ಬೋದು. ಹೇಗೆ ಅಂತ ನೋಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ತಪ್ಪದೆ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಮೊಬೈಲ್ನಲ್ಲಿ ಮಾಡ್ತೀರಾ ಅಂತಂದರೆ ಡೆಸ್ಕ್ಟಾಪ್ ಮಾಡಿ ಅಥವಾ ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೊಳ್ಳಿ. ಮೊದಲು ಕ್ರೋಮ್ ಬ್ರೌಸರಲ್ಲಿ Sevashindhu ಅಂತ ಸರ್ಚ್ ಮಾಡಿ. Sevashindhu ರಿಜಿಸ್ಟರ್ ಆಗಿದೆ. Sevashindhu ಒನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಮಾಡಬೇಕು. ಬೈ ಚಾನ್ಸ್ ನೀವು ರಿಜಿಸ್ಟರ್ ಆಗಿಲ್ಲ ಅಂತಂದರೆ ಕರ್ನಾಟಕ Sevashindhu ಪೋರ್ಟಲ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ನೀವು ಯೂಸರ್ ರಿಜಿಸ್ಟರ್ ಹರ್ ಅಂತ ಇದೆಯಲ್ಲ, ಇಲ್ಲಿ ರಿಜಿಸ್ಟರ್ ಮಾಡ್ಕೋಬಹುದು ನೀವು. ಏನಾದರೂ Sevashindhu ರಿಜಿಸ್ಟರ್ ಆಗಿಲ್ಲ ಅಂತಂದ್ರೆ ರಿಜಿಸ್ಟರ್ ಆಗಿರೋ ಯಾರದೇ I D ಆಗಿದ್ರು ಅದರಲ್ಲಿ ತೆಗಿಬೋದು. ನಾವು ಯಾರ birth certificate ಪ್ರಿಂಟ್ ಮಾಡ್ತಾ ಇದೀವಿ ಅವ್ರದ್ದೇ Sevashindhu ಲಾಗಿನ್ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾರ್ದಾಗಿದ್ರು ಓಕೆ, ಅದರಲ್ಲಿ ಪ್ರಿಂಟ್ ಮಾಡ್ಬೋದು. ನಾನು ಆಲ್ರೆಡಿ ರಿಜಿಸ್ಟರ್ ಇರೋದ್ರಿಂದ ಲಾಗಿನ್ ಮಾಡ್ತಾ ಇದ್ದೀನಿ. ಮೇಲೆ ಮೊಬೈಲ್ ನಂಬರ್ ಹಾಕಿ, ಕೆಳಗಡೆ ಪಾಸ್ವರ್ಡ್ ಹಾಕಿ. ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಗೆಟ್ ಒ ಟಿ ಪಿ ಕೊಟ್ಟು ಒ ಟಿ ಪಿ ಹಾಕೊಳ್ಳಿ. ಆನಂತರ ಕ್ಯಾಪ್ಚಾ ಹಾಕೊಳ್ಳಿ, ಆಮೇಲೆ ಸಬ್ಮಿಟ್ ಕೊಡಿ. ನೋಡಿ, ನಾನು ಲಾಗಿನ್ ಮಾಡಿದ್ದೀನಿ. ಇದಕ್ಕೆ ಮೂವತ್ತು ನಿಮಿಷ ಟೈಮ್ ಇರುತ್ತೆ. ನೋಡಿ, ಮೊದಲಿಗೆ ಅಪ್ಲೈ ಫಾರ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ನೆಕ್ಸ್ಟು ಸರ್ಚ್ ಬಾಕ್ಸ್ ಇದೆ ನೋಡಿ, ಇಲ್ಲೊಂದು ಸರ್ಚ್ ಬಾಕ್ಸಲ್ಲಿ ಬರ್ತ್ ಅಂತ ಸರ್ಚ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡಿ. ಅಪ್ಲಿಕೇಶನ್ ಫಾರ್ birth certificate ಅಂತ ಇದೆ ನೋಡಿ, ಮೊದಲನೇದು, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಈ ಥರ ಡ್ಯಾಶ್ ಬೋರ್ಡ್ ಬಂದಿದೆ. Do you have a register number of the previous used certificate ಅಂತ ಇದೆ. ನಿಮ್ಮ ಹತ್ರ ಏನಾದರೂ ರಿಜಿಸ್ಟರ್ ನಂಬರ್ ಇದ್ದರೆ, ಇಲ್ಲ ನಿಮಗೆ ಏನಾದರೂ ಮೆಸೇಜ್ ಬಂದಿರುತ್ತೆ ನೋಡಿ, ಮಾಡಿಸ್ಬೇಕಾದ್ರೆ ಮೆಸೇಜ್ ಬಂದಿರುತ್ತೆ, ಈ ಥರ ಪಕ್ಕದಲ್ಲಿ ಮೆಸೇಜ್ ಹಾಕಿದ್ದೀನಿ ಈ ಥರ ಬರುತ್ತಂತ, ಆ ಥರ ಇದ್ದರೆ ಎಸ್ ಅಂತ ಕೊಟ್ಟು ರಿಜಿಸ್ಟರ್ ನಂಬರ್ ಹಾಕಿದ್ರೆ ಸಾಕು. ಬೈ ಚಾನ್ಸ್ ಇಲ್ಲ ಅಂತಂದರೆ, ಮಾಡಿಸಿದ್ದೀರಾ ರಿಜಿಸ್ಟರ್ ನಂಬರ್ ಇಲ್ಲ ಅಂತಂದರೆ ನೋ ಅಂತ ಕೊಟ್ಟು date of birth, name, father name, mother name exact ಆಗಿ ಹಾಕಬೇಕು. ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ ಆಗಬಾರ್ದು. ಡೇಟ್ ಆಫ್ ಬರ್ತ್ ಕೂಡ ಪರ್ಫೆಕ್ಟ್ ಆಗಿರಬೇಕು. ಹಾಕಿದ್ರೆ ಫೈಂಡ್ ಮಾಡ್ಕೋಬೋದು. ನನ್ನ ಹತ್ರ ರಿಜಿಸ್ಟರ್ ನಂಬರ್ ಇರೋದ್ರಿಂದ ನಾನು ಎಸ್ ಅಂತ ಕೊಟ್ಟು ರಿಜಿಸ್ಟರ್ ನಂಬರ್ ಹಾಕ್ತಾ ಇದ್ದೀನಿ.
बीस रुपया।
ರಿಜಿಸ್ಟರ್ ನಂಬರ್ ಹಾಕಿ ಸರ್ಚ್ ಅಂತ ಕೊಡಿ. ನೋಡಿ, ಸರ್ಚ್ ಅಂತ ಕೊಟ್ಟಿದ್ದೀನಿ. ಈ ಥರ ಡೀಟೇಲ್ಸ್ ಎಲ್ಲ ಬಂದಿದೆ. Name, date of birth, father name, mother name ಎಲ್ಲ ಬರುತ್ತೆ. ಅದು ನಿಮ್ಮದೇ ಆಗಿದ್ರೆ, ನಿಮ್ಮ ಕಸ್ಟಮರ್ದೇ ಆಗಿದ್ರೆ select the correct record for print ಅಂತ ಇದೆ ನೋಡಿ, ಅದನ್ನು ಎಸ್ ಅಂತ ಕೊಡಿ. ನೆಕ್ಸ್ಟು ಕ್ಯಾಪ್ಚಾನ ಎಂಟರ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಪಾಪಪ್ನ ಓಕೆ ಅಂತ ಕೊಡಿ. ನೆಕ್ಸ್ಟು ಮೇಕ್ ಪೇಮೆಂಟು, ಪೇಮೆಂಟ್ ಮಾಡಬೇಕು. ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇದರಲ್ಲಿ ಪೇ ಟಿ ಎಮ್ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಫೈವ್ ರುಪೀಸ್ ಮಾತ್ರ ಕಟ್ ಆಗುತ್ತೆ, ಜಾಸ್ತಿ ಏನಿಲ್ಲ, ಐದು ರೂಪಾಯಿ ಮಾತ್ರ. ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸ್ಕ್ಯಾನರ್ ತೋರಿಸ್ತಾ ಇದೆ. ತುಂಬ ಈಸಿ ಇದೆ. ಡೈರೆಕ್ಟಾಗಿ ಸ್ಕ್ಯಾನರ್ ಬಂದ್ಬಿಡುತ್ತೆ. ಸ್ಕ್ಯಾನರ್ನಲ್ಲಿ ಪೇ ಮಾಡಿ. ಪೇ ಮಾಡಿದ್ಮೇಲೆ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಆಮೇಲೆ ಡೈರೆಕ್ಟ್ ಲಾಗಿನ್ ಪೇಜಕ್ಕೆ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಬೈ ಚಾನ್ಸ್ ಲಾಗೌಟ್ ಆದರೂ ಕೂಡ ನೀವು ರೀ ಲಾಗಿನ್ ಮಾಡಿಕೊಂಡು ವ್ಯೂ ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಇದೆ ನೋಡಿ, ಅದರಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಕೊಟ್ಟು ಗೆಟ್ ಡಾಟಾ ಅಂತ ಕೊಟ್ಟರೆ ನಿಮಗೆ birth certificate ಅಂತ ಈಗ ಹಾಕಿರ್ತೀರಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ನೋಡಿ, ಔಟ್ಪುಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡಿ. ಡೌನ್ಲೋಡ್ ಸರ್ಟಿಫಿಕೇಟ್ ಕೊಟ್ಟರೆ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಡೌನ್ಲೋಡ್ ಮಾಡಿದ್ದೀನಿ. ಸೇವ್ ಅಂತ ಕೊಟ್ಟೆ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಸರ್ಟಿಫಿಕೇಟ್ ಈ ಥರ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.